So ನಾನೊಂದು ಶಾರ್ಟ್ ಫಿಲಮ್ ಮಾಡಿದೆ, the bell ಅಂತ. ಅದನ್ನು ಸರ್ ನೋಡಿ ನನಗೆ ಕಾಲ್ ಮಾಡಿದರು, ಈ ಥರ ಒಂದು ನಿಮ್ಮ ಶಾರ್ಟ್ ಫಿಲಮ್ ನೋಡಿದೆ, ತುಂಬ ಚೆನ್ನಾಗಿದೆ, ನನಗೊಂದು ಕತೆ ಮಾಡ್ಕೊಳಕ್ಕಾಗತ್ತಾ ಕಮರ್ಷಿಯಲ್ ಆಗಿ ಅಂತ. ಸೊ ಅದಕ್ಕೆ ಅದ್ರ ಮೇಲೆ ವರ್ಕೌಟ್ ಮಾಡಿದಾಗ ನನ್ನ ಹತ್ರ ಒಂದು ಕತೆ ಇತ್ತು. ಸೊ ಅದಕ್ಕೆ ಈ ಥರ ಒಂದು ಒಂದು ಕಾನ್ಸೆಪ್ಟ್ ಇದೆ ಸರ್, ಒಂದು ಸಲ ಕೇಳ್ತೀರಾ ಅಂದಾಗ ಅವ್ರು ಕರ್ಸ್ಕೊಂಡು ಕಾನ್ಸೆಪ್ಟ್ ಕೇಳಿರೋ, ತುಂಬ ಇಷ್ಟಪಟ್ಟರು. ಅದಾದಮೇಲೆ ಧನ್ವೀರ್ ಸರ್ನ ಅಪ್ರೋಚ್ ಮಾಡಿವಿ, ಧನ್ವೀರ್ ಸರು ಓಕೆ ಮಾಡಿದರು. ಸೊ ಅದೇ ಥರ ನಮ್ಮ ಟೆಕ್ನಿಕಲ್ ಟೀಮೆಲ್ಲ ಸಪೋರ್ಟಿವ್ ನಿಂತ್ಕೊಂಡು ಈ ಸಿನಿಮಾ ಇವತ್ತು ಮುಹೂರ್ತ ಆಗಿದೆ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ಅಂತ ಕೇಳ್ಕೊತೀವಿ. Thank you so much
sir, ಸಿನಿಮಾ ಬಗ್ಗೆ ಹೇಳಿ, ಏನು ಪಿಕ್ಚರ್ ಮಾಡ್ತಿದ್ದೀರಾ, ಏನು ಕಾನ್ಸೆಪ್ಟ್,
sir. ಹೇಳಿ ಸರ್, ಇದೊಂದು ಕಾನ್ಸೆಪ್ಟ್ ಬಂದು ಅಂದರೆ ಮೈಥಾಲಜಿ ಮಿಕ್ಸ್ಡ್ ಕ್ರೈಮ್ ಸರ್. ಇದುವರೆಗೂ ಈ ಮೈಥಾಲಜಿಯಲ್ಲಿ ಕ್ರೈಮ್ ಯಾರೂ ತೆಗ್ದಿಲ್ಲ. ಮೈಥಾಲಜಿ ಕ್ರೈಮ್ ಹೆಂಗೆ ಬ್ಲೆಂಡ್ ಆಗುತ್ತೆ ಅನ್ನೋದೇ ನಮ್ಮ ಸಿನಿಮಾ ಸರ್. ಇದರೊಳಗೆ ಲವ್ ಮತ್ತು ಫ್ಯಾಮಿಲಿ ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ. ಸೊ ಯಾರು ಮಾಡದೇ ಇರೋ ಕಾನ್ಸೆಪ್ಟ್ ಅಂತ ನಾನು ಧೈರ್ಯವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ಇಂಡಿಯನ್ ಸಿನಿಮಾನೇ ತಿರುಗಿ ನೋಡಿ ಈ ಕಾನ್ಸೆಪ್ಟ್ ಯಾರು ಇಲ್ಲಿವರೆಗೂ ಟಚ್ ಮಾಡಿಲ್ಲ. ನಾನು ಓಪನ್ ಆಗಿ ಹೇಳ್ತಿದ್ದೀನಿ, ಈ ಕಾನ್ಸೆಪ್ಟ್ನ ಇಲ್ಲೂ ಯಾರು ಇಲ್ಲಿವರೆಗೂ ಟಚ್ ಮಾಡೇ ಇರಲ್ಲ. ಮೈಥಾಲಜಿ ಒಳಗಡೆ ಒಂದು ಕ್ರೈಮ್ ಹೆಂಗೆ ತರ್ಬೋದು ಅಂತ ನಾನು ಕಾನ್ಸೆಪ್ಟಲ್ಲಿ ಹೇಳಿದ್ದೀನಿ ಸರ್.
ಏನಾದ್ರು ಮಾಫಿಯಾ ಬಗ್ಗೆ ಅಂತ?
ಇಲ್ಲ ಇಲ್ಲ ಸರ್, ಮಾಫಿಯಾ ಇಲ್ಲ, ಮಾಫಿಯಾ ಏನಿಲ್ಲ. ಕಂಪ್ಲೀಟ್ ಕಮರ್ಷಿಯಲ್ ವಿತ್ ಕ್ರೈಮು. ಹೆಂಗೆ ಮೈಥಾಲಜಿ ಒಳಗಡೆ ಕ್ರೈಮ್ ಹೆಂಗೈತೆ, ದೇವ್ರುಗಳ ಮಧ್ಯೆ ಕ್ರೈಮ್ ಇದ್ದರೆ ಹೆಂಗಿರುತ್ತೆ, ಆ ಥರ ಒಂದು ಸಿನಿಮಾ ಸರ್ ಇದು.
ಅದೇ Hayagrriva ಅಂದ್ರೆ ವಿಷ್ಣುವಿನ ಒಂದು ಅವತಾರ, ನೀವು ಗಣೇಶನ ಹಾಕೊಂಡಿದ್ದೀರಾ.
ಇಲ್ಲ ಸರ್, ಗಣೇಶ ಅಲ್ಲ ಅದು, ಹಯಗ್ರೀವನೇ ಅದು. ನಿಮ್ಮ ಕುದುರೆ ಮುಖನೇ ಅದು, ನಿಮ್ಗೆ ಹಂಗೆ ಕಾಣಿಸ್ತಿದೆ, ಹಯಗ್ರೀವನೇ ಅದು ಸರ್. ಇಲ್ಲ ಇಲ್ಲ ಇಲ್ಲ, ಹಯಗ್ರೀವನೇ ಸರ್. ಅದು ಸ್ವಲ್ಪ ಲೈಟ್ಗೆ ಹಂಗೆ ಅನ್ನಿಸ್ತಿದೆ, ರಿಫ್ಲೆಕ್ಟ್ ಆಗ್ತಿದೆ, ಬಟ್ ಹಯಗ್ರೀವನೇ ಸರ್. ಸೊ ಸರ್, Hayagrriva ಅನ್ನೋದ್ಮೇಲೆ ಸಿನಿಮಾ ಹೋಗೋದು. ಅಯ್ಯೋ, Hayagrriva ಅಂತ ಏನಿದೆಯೋ ಒನ್ ಆಫ್ the character ನಮ್ಮ ಸಿನಿಮಾದಲ್ಲಿ, ಅದೇ ಆ ಮೈಥಾಲಜಿ ಕ್ಯಾರೆಕ್ಟರ್ ಮೇಲೆ ನಾವು ಸಿನಿಮಾ ಮಾಡ್ತಾ ಇರೋದು. Hayagrriva ಅನ್ನೋದು ಬೇಸ್ ಕೋರ್ ಸಿನಿಮಾ, ನಮ್ಮ ಕಂಟೆಂಟು Hayagrriva ಥೀಮ್ ಮೇಲೆ ಇಟ್ಕೊಂಡು ಮಾಡ್ತಿರೋದು. ಸೊ ಮೈಥಾಲಜಿ ಇನ್ಕ್ಲೂಡ್ ಆಗಿರುತ್ತೆ ನಮ್ಮ ಕ್ರೈಮ್ ಒಳಗಡೆ.
ದೇವತೆಗಳನ್ನ ತೋರಿಸ್ತೀರಾ.
ಹೌದು ಸರ್, ಹೌದು. ಸರ್ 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 ಬೆಂಗಳೂರೇ ಸರ್, ಎಲ್ಲ ಬೆಂಗಳೂರೇ, ಎಲ್ಲ ಬೆಂಗಳೂರು.
ಅಲ್ಲ, ಬೆಂಗಳೂರು ಒಂದೇ ಕಡೆ ನೀವು ಶೂಟಿಂಗ್ ಮಾಡ್ತಾ ಇದ್ರಿ, ಬಹಳ ಸಕ್ಸಸ್ಫುಲ್ ಆಗ್ತದೆ ಅಂತೀರಿ. ಯಾವ ರೀತಿ ಈಗ Hayagrriva ಅಂತ ಹೆಸರಿಟ್ಟು
ಇಲ್ಲ ಸರ್, ನಮ್ಮ ಕತೆ ಬೆಂಗಳೂರಲ್ಲಿ ನಡೆಯೋಂಥ ಕತೆ. ಸೊ ಅದಕ್ಕೆ ನಾವು ಬೆಂಗಳೂರು ಆಯ್ಕೆ ಮಾಡ್ಕೊಂಡಿದ್ದು, ಬೆಂಗಳೂರು ಮಾತ್ರ.
ಬೆಂಗಳೂರು ಬೆಂಗಳೂರು ಮಾತ್ರ ಬೆಂಗಳೂರಲ್ಲೇ ಶೂಟಿಂಗ್ ಮಾಡಿ ಸಕ್ಸಸ್ ಕಾಣ್ತೀನಿ ಅನ್ನೋ ಒಂದು ಇದರಲ್ಲಿದ್ದೀರಿ.
ಹೌದು ಹೌದೌದು, ಬೆಂಗಳೂರಲ್ಲೇ ನಡೆಯೋಂಥ ಕತೆ ಬೆಂಗಳೂರಲ್ಲೇ ಮಾಡಬೇಕಲ್ಲ ಸರ್, ಅದಕ್ಕೋಸ್ಕರ.
ಮೇನ್ ಆರ್ಟಿಸ್ಟ್ ಎಲ್ಲ ಯಾರು ಇದ್ದಾರೆ?
ಸರ್, ರಂಗಾಯಣ ರಘು ಇದ್ದಾರೆ, ಸಾಧು ಕೋಕಿಲ ಇದ್ದಾರೆ, ರವಿಶಂಕರ್ ಅವರು ಇದ್ದಾರೆ, ಮೇಜರ್ ತಾರಮ್ಮ ಇದ್ದಾರೆ, ಒಂದಷ್ಟು ಜನ ಸ್ಟಾರ್ ಕಾಸ್ಟ್ ಎಲ್ಲ ಮಾಡ್ಕೊಂಡಿದ್ದೀವಿ ಸರ್.
ಕತೆ ಬಂದು ನೈಜ ಕತೆನಾ ಅಥವಾ ಕ್ರಿಯೇಟಿವ್?
ಸರ್, ಇದು ಎರಡು ಮಿಕ್ಸ್ ಸರ್. ನಾವು ನಂಬಂಥ ದೇವರು ನಾವು ನಂಬ್ತೀವಿ ಅಂದರೆ ನಿಜ, ನಂಬಲ್ಲ ಅಂದರೆ ಸುಳ್ಳು. ಅದ್ರ ಮೇಲೆ ಇಟ್ಕೊಂಡು ಮಾಡಿರೋಂಥ ಒಂದು ಇಮ್ಯಾಜಿನರಿ ಕತೆನೇ.
ಅವರ ಇನ್ನೊಂದು ಸಿನಿಮಾ ವಾಮನ ಅಂತ ಅದು ಕೂಡ ದೇವರ.
ಇಲ್ಲ ಸರ್, ಅದು ದೇವರ ತಾನೆ, ಬಟ್ ಈ Hayagrriva ಅಂತೇಳು ಆ ಹಯಗ್ರೀವನ ಮೇಲೆ ಮೈ ಮೈಥಾಲಜಿ ಇಟ್ಕೊಂಡು ಮಾಡ್ತಿರೋ ಸಿನಿಮಾ ಸರ್. ಆ ಟೈಟ್ಲ್ ಮೇಲೆ ಮಾಡ್ತಿರೋ ಸಿನಿಮಾ, Hayagrriva ಅಂತ ಟೈಟ್ಲ್ ಮೇಲೆ ಸಿನಿಮಾ ಮಾಡ್ತಿದ್ದು. ಅದಕ್ಕೆ ಆಪ್ಟ್ ಆಗುತ್ತೆ ಅಂದ್ರೆ ಆ ಟೈಟ್ಲ್ ಹುಡುಕಿ ಹುಡುಕಿ ಆ ಟೈಟ್ಲ್ ಇಟ್ಕೊಂಡಿರೋದು ಸರ್.
ಈಗ ಹಾಡುಗಳು ಎಷ್ಟಿವೆ ಸರ್?
ಸರ್ ಸರ್ ಮೂರು ಸಾಂಗ್ ಇದೆ ಸರ್.
ಹಾಡುಗಳು ಇನ್ನೂ ಆಗಿಲ್ಲ ಹಾಗಾದ್ರೆ.
ರೆಡಿ ಆಗಿ ರೆಡಿ ಆಗಿದೆ ಸರ್, ರೆಡಿ ಆಗಿದೆ. ನಾವು ರೆಡಿ ಅಂದರೆ ಟ್ಯೂನ್ ಮಾಡ್ತಾ ಇದ್ದೀವಿ. ಸೊ ಲಿರಿಕ್ಸ್ ಎಲ್ಲ ಬರೀತಾ ಇದ್ದಾರೆ ಸರ್, ಬ್ಯಾಕ್ಗ್ರೌಂಡಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಸರ್, ನಮ್ಮ JudahSandhy ಅಂತ ಮ್ಯೂಸಿಕ್ ಡೈರೆಕ್ಟ್ರು, ಕಾರ್ತಿಕ್ ಎಸ್ ಅಂತ D O P, Umesh R B ಅಂತ ಎಡಿಟರು, ಆಮೇಲೆ ಶೈಲೇಶ್ ರಾಜು ಚೇ- ಚೇತನ್ ಸಿದ್ದ್ ಅಂತ ಡೈಲಾಗ್ ಬರೀತಾ ಇದ್ದಾರೆ, ಆಮೇಲೆ ಅರ್ಜುನ್ ಮಾಸ್ಟರ್ ಅಂತ ಫೈಟ್ ಮಾಸ್ಟ್ರು. ಒಂದಷ್ಟು ಟೆಕ್ನಿಕಲ್ ಒಳ್ಳೆ ಟೀಮ್ ಇಟ್ಕೊಂಡು ಬಂದಿದ್ದೀವಿ ಸರ್.
ಮೈಥಾಲಜಿ ಅಂದ್ರೆ ನಿಮ್ಮ ಒಂದು ಕಲ್ಪನೆ?
ಇಲ್ಲ ಇಲ್ಲ ಸರ್, ನಮ್ಮ ಮೈಥಾಲಜಿ ಏನಿದೆ ಬೇಸ್ಡ್ ಮೈಥಾಲಜಿ ಅದನ್ನೇ ಇಟ್ಕೊಂಡು ಮಾಡ್ತಾ ಇರೋದು.
ಅದು ಯಾವ ಬೇಸ್ ಮೇಲೆ ಮಾಡ್ತಾ ಇದ್ದೀರಿ?
ಅದು ನೀವು ಸಿನಿಮಾದಲ್ಲೇ ನೋಡ್ಬೇಕು ಸರ್, ಯಾವ ಬೇಸು ಏನು.
ಯಾಕೆಂದ್ರೆ ಇವತ್ತು ಸಿನಿಮಾ.
ನಾಯಕಿದ ಏನು ಪಾತ್ರ ಅಂದರೆ, ಈ ಕಾಲೇಜಲ್ಲಿ ಲವ್ ಮಾಡೋಂಥ, ಇಷ್ಟ ಎಲ್ಲರೂ ಮದುವೆ ಆಗಿ ಹೀರೋನ ಹೆಂಗೆ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾಳೆ ಅಂತ ಮಾಡುವಂಥ ಕತೆ ಸರ್. ಹಾಂ ಸರ್.
ಸಿನಿಮಾದ ಬಡ್ಜೆಟ್ ಎಷ್ಟು ಸರ್? ಎಷ್ಟು ದಿನಗಳ ಕಾಲ ಶೂಟಿಂಗ್ ಮಾಡ್ತೀರಾ?
ಸರ್
ಸಿನಿಮಾದ ಬಡ್ಜೆಟ್ ಮತ್ತೆ ಎಷ್ಟು ದಿನಗಳ ಕಾಲ ಶೂಟಿಂಗ್?
ಸರ್ ಅದು ನಾವು ಬಜೆಟ್ ಲೆಕ್ಕನೇ ಹಾಕಿಲ್ಲ ಸರ್. ಅದು ಎಷ್ಟು ದಿನ ಆಗುತ್ತೆ ಸರ್ ಹೇಳಿದರೆ, ಒಳ್ಳೆ ಸಿನಿಮಾ ಮಾಡು, ಅದು ಎಷ್ಟಾಗುತ್ತೋ ಆಗಲಿ ಅಂತ ಹೇಳಿದರೆ ಅದು ಸರ್ಗೆ ಬಿಟ್ಟಿದ್ದೀವಿ ಸರ್. ಎಷ್ಟಾಗುತ್ತೋ ಮಾಡು ಅಂದಮೇಲೆ ನಾವು ಯಾಕೆ ಬಜೆಟ್ ಲೆಕ್ಕ ಹಾಕೋಣ.